ಏನು ಇಡೀ ಕರ್ನಾಟಕ ರಾಜ್ಯದಲ್ಲಿ ನಿನ್ನೆ ನಡೆದಂಥ ಈದ್ ಮಿಲಾದ್ ಮೆರವಣಿಗೆಯಲ್ಲಿ ಕೋಲಾರ ನಗರದಲ್ಲಿ ಅನೇಕ ದೇಶ ವಿರೋಧಿಗಳು ಪ್ಯಾಲೆಸ್ತೈನ್ ಪರವಾಗಿ ಘೋಷಣೆಯನ್ನು ಕೂಗುತ್ತಾ ಆ ದೇಶದ ಫ್ಲಾಗ್ಗಳನ್ನು ಮೆರವಣಿಗೆ ಮಾಡ್ತಾ ಈ ದೇಶ ವಿರೋಧಿ ಚಟುವಟಿಕೆಗಳನ್ನು ಏನು ಮಾಡಿದ್ದಾರೆ, ಇದನ್ನು ನಾನು ಖಂಡಿಸ್ತೀನಿ. ರಾಮ ಮಂದಿರ ಉದ್ಘಾಟನೆ ದಿನ ಗಣೇಶ ಹಬ್ಬ ಮಾಡಬೇಕಂದ್ರೆ ಒಂದು ಗಲ್ಲಿಯಲ್ಲಿ ಮಕ್ಕಳು ಗಣೇಶ ಕೂರಿಸ್ಬೇಕಂದ್ರೂ ಎಂಟರಿಂದ ಹತ್ತು ಕಂಡೀಷನ್ಗಳನ್ನು ಹಾಕಿ ಅನುಮತಿಯನ್ನು ಕೇಳ್ತಾ ಇದ್ರು. ಅದು ಕೆ ಇ ಬಿಯಿಂದ ಇರ್ಬೋದು, ಲೋಕಲ್ ಸ್ಟೇಷನ್ ಇರ್ಬೋದು, ಸ್ಥಳೀಯವಾಗಿ ನಗರಸಭೆ ಪಂಚಾಯಿತಿಗಳಿಂದ, ಡಿ ಸಿ ಆಫೀಸಿಂದ ಎಲ್ಲ ಕಡೆಯಿಂದನೂ ಪರ್ಮಿಷನ್ ಕೇಳ್ತಾ ಇದ್ರು. ಎಲ್ಲೇ ಒಂದು ಮೈಕ್ ಹಾಕ್ಬೇಕಂದ್ರೆ, ಒಂದು ಡಿ ಜೆ ಒಂದು ಸೌಂಡ್ ಬಾಕ್ಸ್ ಇಡ್ಬೇಕಂದ್ರೂ ಪರ್ಮಿಷನ್ ಕೇಳ್ತಾ ಇದ್ರು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಪಾಕಿಸ್ತಾನ ಏಜೆಂಟ್ ಅಂತೆ ವರ್ಸ್ತಾ ಇರ್ತಕ್ಕಂಥ ಈ ಕಾಂಗ್ರೆಸ್ ಪಾರ್ಟಿ ಸರ್ಕಾರ ದೇಶ ವಿರೋಧಿ ಚಟುವಟಿಕೆಗಳು ಮಾಡೋರಿಗೆ ಆಶ್ರಯ ಕೊಡ್ತಾ ಇದೆ ಅಂತ ತಿಳ್ಕೊಂಡು ಇವತ್ತು ಕೋಲಾರ ನಗರದಲ್ಲಿ ಪ್ಯಾಲೆಸ್ತೈನ್ ಪರವಾಗಿ ಘೋಷಣೆಯನ್ನು ಕೂಗುವಂಥದ್ದು, ಹಿಂದೆ ಪಾಕಿಸ್ತಾನ್ ಪರವಾಗಿ ಘೋಷಣೆಯನ್ನು ಕೂಗಿದ್ರು, ವಿಧಾನಸೌಧದಲ್ಲೂ ಘೋಷಣೆಯನ್ನು ಕೂಗಿದ್ರು. ಅದು ಈ ಕರ್ನಾಟಕದಲ್ಲಿರ್ತಕ್ಕ ಕಾಂಗ್ರೆಸ್ ಪಾರ್ಟಿ ಈ ದೇಶ ವಿರೋಧಿ ಚಟುವಟಿಕೆಗಳು ಮಾಡೋಂಥವ್ರಿಗೆ ವಿಧಾನಸೌಧದಲ್ಲೇ ಸಪೋರ್ಟ್ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿ ಇವತ್ತು ಜಗತ್ ಜಾಹೀರಾತಾಗಿದೆ. ನಾನು ಪೊಲೀಸ್ ಅಧಿಕಾರಿಗಳಿಗೆ ಏನು ಈ ಪ್ಯಾಲೆಸ್ತೈನ್ ಪರವಾಗಿ ಘೋಷಣೆಗಳನ್ನು ಕೂಗ್ತಾ ಇದ್ರು, ಅವ್ರನ್ನ ತಡೆಯಕ್ಕೆ ಹೋದಂಥ ಪೊಲೀಸ್ ಅಧಿಕಾರಿಗಳ ಮೇಲೇನೂ ಹಲ್ಲೆ ಮಾಡಿದಂಥ ಸಂದರ್ಭಗಳು ನಿನ್ನೆ ಇದೆ. ಆದರೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಯಾವುದೇ ರೀತಿಯಾದಂಥ ಅವ್ರ ವಿರುದ್ಧವಾದ ಮೇಲೆ ಆಕ್ಷನ್ ತಗೊಳ್ಳದೆ, ನಾವ್ ಹಿಂದೆ ಒಂದು ಫ್ಲೆಕ್ಸ್ ಹಾಕ್ಬೇಕಂದ್ರೂ ಪರ್ಮಿಷನ್ ತಗೊಬೇಕಾಗಿತ್ತು. ಆದರೆ ಕ್ಲಾಕ್ ಟವರ್ನಲ್ಲಿ ಮತಾಂಧ ಟಿಪ್ಪು ಸುಲ್ತಾನ್ನ ಒಂದು ಕಟೌಟನ್ನು ಹಾಕಿ ಯಾವುದೇ ಒಂದು ಪರ್ಮಿಷನ್ ತಗೊಳ್ಳದೆ ಅದನ್ನು ಹಾಕೋದಕ್ಕೆ ಪರ್ಮಿಷನ್ ಕೊಟ್ಟಿರ್ತಕ್ಕಂಥದ್ದು, ಬಿಟ್ಟಿರ್ತಕ್ಕಂಥದ್ದು, ಮತ್ತೆ ಅದನ್ನು ಹಾಕಿದವ್ರ ಮೇಲೆ ಇದುವರೆಗೂ ಯಾವುದೇ ರೀತಿಯಾದಂಥ ಕೇಸು ಮಾಡದೆ ಅವ್ರನ್ನ ಅರೆಸ್ಟ್ ಮಾಡದೆ ಇರ್ತಕ್ಕಂಥದ್ದು ನಿಜಕ್ಕೂ ಇದು ವಿಪರ್ಯಾಸ.
ಈ ದೇಶದಲ್ಲಿದ್ದು ಈ ದೇಶದ ನೆಲ ಜಲ ಪ್ರತಿಯೊಂದು ಸವಲತ್ತುಗಳನ್ನು ಪಡ್ಕೊಂಡು ಪಾಕಿಸ್ತಾನ್ ಪರವಾಗಿ, ಪ್ಯಾಲೆಸ್ತೈನ್ ಪರವಾಗಿ, ಬಾಂಗ್ಲಾದೇಶ ಪರವಾಗಿ ಘೋಷಣೆ ಕೂಗಂತ ಈ ದೇಶದ್ರೋಹಿಗಳು ಭಾರತದಲ್ಲಿ ಯಾಕಿದ್ದೀರಿ? ದೇಶ ಬಿಟ್ಟು ತೊಲಗಿ ನೀವು. ಇಲ್ಲ ಡಿಸೈಡ್ ಮಾಡಿ, ಈ ಕರ್ನಾಟಕ ರಾಜ್ಯದಲ್ಲಿ ಈ ದೇಶದಲ್ಲಿ ಯಾವುದೇ ರೀತಿಯಾದಂಥ ಸವಲತ್ತುಗಳನ್ನ ನಾವು ಪಡ್ಕೊಳ್ಳಲ್ಲ, ನಾವು ಹೋಗ್ಬಿಡ್ತೀರ ಅಲ್ಲಿಗೆ. ಪಾಕಿಸ್ತಾನ ಈಗಾಗಲೇ ಭಿಕ್ಷೆ ಬೇಡ್ತಾ ಇದೆ, ಪ್ಯಾಲೆಸ್ತೈನ್ ಯಾವ ಯಾವ ಮಟ್ಟಕ್ಕೆ ಬಂದಿದೆ, ನಾವು ಅಲ್ಲೋಗಿ ಇರ್ತೀರಿ ಅಂತೇಳಿ ಡಿಸೈಡ್ ಮಾಡ್ಕೊಬೇಕು. ಅದು ಬಿಟ್ಟು ಇವತ್ತು ರಾಹುಲ್ ಗಾಂಧಿ ಅವರೋಗು ಯು ಎಸ್ ಎಲ್ಲಿ ಯು ಎಸ್ ಎಲ್ಲಿ ಹೋಗಿ ಇವತ್ತು ದೇಶ ವಿರೋಧಿ ಚಟುವಟಿಕೆಗಳನ್ನ, ದೇಶ ವಿರೋಧಿ ಹೇಳಿಕೆಗಳನ್ನ ಕೊಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಆರ್ ಎಸ್ ವಿರು ಆರ್ ಎಸ್ ಎಸ್ ವಿರುದ್ಧವಾಗಿ ಮಾತಾಡ್ತಾರೆ. ಎಸ್ ಸಿ ಎಸ್ ಟಿ ಜನಾಂಗದ ಮತ್ತೆ ಒ ಬಿ ಸಿ ಜನಾಂಗದ ರಿಸರ್ವೇಶನ್ ಅನ್ನ ತೆಗೆದಾಕ್ತೀರಿ ಅಂತೇಳಿ ಮಾತಾಡ್ತಾ ಇರ್ತಕ್ಕಂಥ ಈ ರಾಹುಲ್ ಗಾಂಧಿಯವರ ಟೋಟಲ್ ಅನ್ಯಾಯಿಗಳು, ಇಟಾಲಿ ಮೇಡಮ್ ಶಿಷ್ಯರು ಇವತ್ತು ಇಡೀ ದೇಶದಲ್ಲಿ ಜಾಸ್ತಿ ಆಗಿ ದೇಶ ವಿರೋಧಿ ಚಟುವಟಿಕೆಗಳನ್ನ ಏನು ಮಾಡ್ತಾ ಇದ್ದಾರೆ. ನಾನು ಈ ದೇಶದಲ್ಲಿರ್ತಕ್ಕಂಥ ನಾವೆಲ್ಲ ನಾಗರಿಕರು, ಇವತ್ತೇನು ಕರ್ನಾಟಕ ರಾಜ್ಯದಲ್ಲಿ ನಡೀತಾ ಇದೆ ಇದನ್ನ ನೋಡ್ತಾ ಇರೋ ಮುಂದಿನ ದಿನಗಳಲ್ಲಿ ಯಾವ ರೀತಿ ಮುಂದಿನ ಪೀಳಿಗೆ ಇವತ್ತು ಅವರವರಲ್ಲೇ ಗುಂಪು ಘರ್ಷಣೆ. ಕೆಲವರು ದೇಶ ಪ್ರೇಮಿಗಳು ಯಾಕೆ ಪ್ಯಾಲೆಸ್ತೈನ್ ಪರವಾಗಿ ನೀನು ಘೋಷಣೆ ಕೂಗ್ತೀಯಾ, ಯಾಕೆ ಇದನ್ನ ನೀನು ಫ್ಲಾಗ್ ಹಾಕ್ತೀಯಾ ಅಂತ ಕೇಳಿದೆ ಅವ್ರ ಮೇಲೇನು ಹಲ್ಲೆ ಮಾಡಿರ್ತಕ್ಕಂಥದ್ದು ಬೆಳಕಿಗೆ ಬಂದಿದೆ. ಇಲಾಖೆಯವ್ರು ಏನ್ ಆಕ್ಷನ್ ತಗೊಂಡ್ರಿ ನೀವು? ನಮ್ಮಲ್ಲಿ ಒಂದು ಗಣೇಶ ಬಿಡ್ಬೇಕಂದ್ರೆ ಒಂದ್ ಜೋರಾಗಿ ಒಂದ್ ಸೌಂಡ್ ಹಾಕಿದ್ರೆ ಎಂಟು ಹತ್ತು ನಿರ್ಬಂಧಗಳನ್ನ ಹಾಕಂತವ್ರು ಇವತ್ತು ದೇಶ ವಿರೋಧಿ ಚಟುವಟಿಕೆಗಳನ್ನ ಮಾಡೋದಕ್ಕೆ ಕುಮ್ಮಕ್ಕು ಕೊಟ್ಟದಂತ ಯಾರು ಸ್ಥಳೀಯವಾಗಿರ್ತಕ್ಕಂಥ ಚುನಾಯಿತ ಪ್ರತಿನಿಧಿಗಳಿದ್ದಾರೋ ಅವ್ರ ಮೇಲೇನು ಆಕ್ಷನ್ ತಗೊಬೇಕು. ಇವತ್ತೇನು ಪ್ಯಾಲೆಸ್ತೈನ್ ಪರವಾಗಿ ಘೋಷಣೆ ಕೂಗಿರ್ತಕ್ಕಂಥ ಈ ಕಾಂಗ್ರೆಸ್ ಪಕ್ಷದ ಪುಡಾರಿಗಳಿದ್ದಾರೆ, ಅವ್ರ ಮೇಲೆ ಆಕ್ಷನ್ ತಗೊಂಡು ಕೂಡಲೇ ಅವ್ರನ್ನ ಬಂಧಿಸ್ಬೇಕು ಅಂತ ಹೇಳಿ ಈ ಮೂಲಕ ನಾನು ಒತ್ತಾಯ ಮಾಡ್ತೀನಿ. ದೇಶದಲ್ಲಿ ದೇಶ ಪ್ರೇಮಿಗಳಿದ್ದಾರೆ, ಇರೋದ್ರಿಂದನೇ ಇವತ್ತು ನಿಮ್ಗೆ ಇಷ್ಟೊಂದು ತಾಳ್ಮೆಯಿಂದ ಇದ್ದು ನಿಮಗೆ ಪದೇ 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 ನಿಮ್ಗೆ ಏನೇ ರೀತಿಯಾದಂತ ಸಮಾಧಾನ ಮಾಡ್ಕೊಂಡು ಸರಿ ಹೋಗ್ತೀರಿ ಸರಿ ಹೋಗ್ತೀರಿ ಅಂತ ಹೇಳ್ತಾ ಇರೋ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಇವತ್ತು ಹಸುಗಳ ಮೇಲೆ ಆಸಿಡ್ ಹಾಕ್ತಾರೆ, ಅದನ್ನ ಕೇಳೋರಿಲ್ಲ. ಆಸಿಡ್ ಹಾಕ್ದವ್ರು ಯಾರು ಅಂತ ಹೇಳ್ಬಿಟ್ಟು ಹೇಳಿ ಅದನ್ನ ತನಿಖೆ ಮಾಡಿ ಅವ್ರ ಮೇಲೆ ಆಕ್ಷನ್ ತಗೊಳ್ಳಂತವ್ರಿಲ್ಲ. ಇವತ್ತು ಇಲ್ಲಿ ಯಾರು ಯಾವ ಫ್ಲಾಗ್ ಬೇಕಾದ್ರೂ ಹಾಕೊಂಬೋದು, ಆಟಗಳೆಲ್ಲ ಹಾಕೊಂಡು ಸುತ್ತಾ ಇದ್ದಾರೆ. ಎಲ್ಲಂದ್ರೆ ಅಲ್ಲಿ ಫ್ಲಾಗ್ಗಳು ಕಟ್ಟಿದ್ದಾರೆ. ಈ ದೇಶದ ಫ್ಲಾಗ್ ಕಟ್ರಿ, ಈ ದೇಶದ ಋಣ ತೀರ್ಸ್ಕೊಬೇಕು ನೀವು, ಈ ದೇಶದ ಋಣ ತೀರ್ಸ್ಕೊಬೇಕು ನೀವು. ಈ ದೇಶದಲ್ಲೇ ಹುಟ್ಟಿರ್ತಕ್ಕಂಥವ್ರು ಈ ದೇಶದ ಋಣ ತೀರ್ಸ್ಕೊಂತ ಕೆಲಸ ಬಿಟ್ಟು ನೀವು ಹೋಗಿ ಯಾರೋ ಎಂ I Asaduddin Owaisi ಹೇಳ್ದ ಅಂತ ಹೇಳ್ಬಿಟ್ಟು ಹೇಳಿ ಪ್ಯಾಲೆಸ್ತೈನ್ ಪರವಾಗಿ ನೀವು ಜಯಘೋಷಣೆ ಕೂಗಂಥದ್ದು, ಪಾಕಿಸ್ತಾನ ಪರವಾಗಿ ಘೋಷಣೆ ಘೋಷಣೆ ಕೂಗಂಥದ್ದು, ಅದನ್ನೆಲ್ಲ ದಯವಿಟ್ಟು ಇಲ್ಲಿ ಯಾರ್ಯಾರು ಮಾಡ್ತಾ ಇದ್ರೆ ದಯವಿಟ್ಟು ದೇಶ ಬಿಟ್ಟು ತೊಲಗಿ ನೀವು.
ದೇಶ ಬಿಟ್ಟು ತೊಲಗಿ, ಇಲ್ಲಾಂದ್ರೆ ನಾವು ಈ ದೇಶಕ್ಕೆ ಸೇರಲ್ಲ, ನಾವು ಬೇರೆ ದೇಶಕ್ಕೆ ಸೇರ್ ಪ್ಯಾಲೆಸ್ತೈನ್ಗೆ ಸೇರಿರೋರು ಅಂತೇಳಿ ಘೋಷಣೆ ಮಾಡ್ಕೊಂಡು ನಿಮ್ಮನ್ನ ಗಡಿಪಾರು ಮಾಡಿಸ್ಕೊಳ್ಳಿ. ಅದನ್ನ ಬಿಟ್ಟು ಇವತ್ತು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಈ ದೇಶ ವಿರೋಧಿ ಚಟುವಟಿಕೆಗಳನ್ನ ಮಾಡೋಂಥವ್ರಿಗೆ ಅವರು ರಕ್ಷಣೆ ಕೊಡ್ತಾ ಇದೆ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಇವತ್ತೇನು ನೀವು ಇಷ್ಟೊಂದು ಮೆಚ್ಚಿ ಮೆಟ್ಟು ಮೆರಿತಾ ಇದ್ದೀರಿ, ಇವ್ರಿಗೆ ಅಧಿಕಾರಿಗಳು ನೋಡಿ ನೋಡದಿದ್ದಂಗೆ ಮೂಕ ಪ್ರೇಕ್ಷಕರಾಗಿ ಕಣ್ಣಿದ್ದು ಕುಡ್ರ ತರ, ಕಿವಿದ್ದು ಕಿವುಡ್ರ ತರ, ಬಾಯಿದ್ದು ಮೂಗ್ರ ತರ ನೀವೇನಿದ್ದೀರಿ, ನೀವು ಅಧಿಕಾರಿಗಳಾಗಿದ್ದೀರಿ. ಇವತ್ತು ಇವ್ರ ಸರ್ಕಾರ, ನಾಳೆ ನಮ್ದೇ ಸರ್ಕಾರ. ಮುಂದಿನ ದಿನಗಳಲ್ಲಿ ಇಂಥ ಸಂದರ್ಭಗಳಲ್ಲಿ ಯಾವ್ಯಾವ ಅಧಿಕಾರಿಗಳಿದ್ರು ಅಂತ ಹೇಳಿ ನೋಡಿ, ಯಾವ್ಯಾವ ಸಂದರ್ಭದಲ್ಲಿ ನೀವು ದೇಶದ ಪರವಾಗಿ ನಿಂತ್ಕೊಂಡ್ರಿ, ಯಾರ್ಯಾರು ದೇಶದ ವಿರೋಧಿ ಪರವಾಗಿ ನೀವು ನಿಂತ್ಕೊಂಡ್ರಿ ಅನ್ನೋದನ್ನ ನಾವು ಗಮನಿಸ್ತೀರಿ. ಇಲ್ಲಿ ಅಲ್ಲಿ ಈದ್ ಮಿಲಾದ್ ದಿನ ಎಷ್ಟೋ ಜನ ಮುಸ್ಲಿಮ್ಸರನ್ನು ದೇಶದ ಪರವಾಗಿ ಇದ್ದಿದ್ರಿಂದನೇ ಅವರು ಅಲ್ಲಿ ಕ್ವಶನ್ ಮಾಡಿದ್ದ ಅವ್ರನ್ನ, ಯಾಕೆ ನೀನು ಪ್ಯಾಲೆಸ್ತೈನ್ ಪರವಾಗಿ ನೀನು ಘೋಷಣೆ ಕೂಗ್ತಾ ಇದೀಯಾ ಅಂತೇಳಿ. ಅದಕ್ಕೋಸ್ಕರ ಇದ್ರಲ್ಲೇನು ಕೇರಳದವ್ರ ಪಾತ್ರ ಇದೆಯಾ, ಇಲ್ಲಾಂದ್ರೆ I S I ಉಗ್ರಗಾಮಿಗಳ ಪಾತ್ರ ಇದೆಯಾ, ಇಲ್ಲ ಪಾಕಿಸ್ತಾನ ಉಗ್ರಗಾಮಿಗಳ ಪಾತ್ರ ಇದೆಯಾ, ಇಲ್ಲಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಇವತ್ತೇನು ನಾಗಮಂಗಲದಲ್ಲಿ ಯಾವ ರೀತಿ ಘಟನೆಗಳಾಯ್ತು, ನಾಗಮಂಗಲದಲ್ಲಿ ಯಾವ ರೀತಿ ಪೊಲೀಸರ ಎದುರಲ್ಲೇ ಬೆಂಕಿ ಹಚ್ಚೋ ಕೆಲಸಗಳು ಮಾಡಿದ್ರು, ಜನ ಹೋಗಿ ಅಂಗ್ಲಾಜ್ ಬೇಡ್ಕೊಂಡ್ರೆ ಸಾರ್ ನಿಮ್ಮ ಮುಂದೆನೆ ನೋಡಿ ಘಟನೆ ನಡೀತಾ ಇದೆ, ಹೊಸದಾಗಿ ಮೂವತ್ ನಲ್ವತ್ತು ಲಕ್ಷ ಸಾಲ ಮಾಡಿ ಅವರು ಅಂಗಡಿ ಹಾಕಿದ್ದಾರೆ, ಒಂದೂವರೆ ಕೋಟಿ ಮಾಡಿ ಹೊಸದಾಗಿ ರಿನೋವೇಷನ್ ಮಾಡಿ ಬಟ್ಟೆ ಅಂಗಡಿ ಹಾಕಿದ್ದಾರೆ, ದಯವಿಟ್ಟು ಅದನ್ನ ನಿಲ್ಸಿ ಅಂತ ಹೇಳಿದ್ರೆ ಪೊಲೀಸರು ಅಸಹಾಯಕರಾಗಿ ನಿಂತಿದ್ದಂಥವ್ರು ನೋಡಿದ್ರೆ ಇವತ್ತು ಕೆ ಜಿ ಹಳ್ಳಿ ಡಿ ಜಿ ಹಳ್ಳಿಯಲ್ಲಿ ಪೊಲೀಸರ ಮೇಲೆ ಹಲ್ಲೆ ನಡೆದಂತ ಸಂದರ್ಭದಲ್ಲಿ, ಪೊಲೀಸ್ ಸ್ಟೇಷನ್ ಬೆಂಕಿ ಇಕ್ಕದಂತ ಸಂದರ್ಭದಲ್ಲಿ, ಎಂ ಎಲ್ ಎ ಅವ್ರ ಮನೆಗೆ ಬೆಂಕಿ ಇಕ್ಕದಂತ ಸಂದರ್ಭದಲ್ಲಿ, ಪೊಲೀಸ್ ಜೀಪ್ಗೆ ಬೆಂಕಿ ಇಕ್ಕದಂತ ಸಂದರ್ಭದಲ್ಲಿ, ಪೊಲೀಸರ ಮೇಲೆ ಕಲ್ಲುಗಳು ಹೊಡೆದಂತ ಸಂದರ್ಭದಲ್ಲಿ ಈ ಕಾಂಗ್ರೆಸ್ ಸರ್ಕಾರ, ಈ ಕಾಂಗ್ರೆಸ್ನ ಮುಖ್ಯಮಂತ್ರಿಗಳು ಕಾಂಗ್ರೆಸ್ನ ಪ್ರಚಾರಕ್ಕೆ ಹೋದಂತ ಸಂದರ್ಭದಲ್ಲಿ ನೀವು ನಮ್ಮ ಪಾರ್ಟಿಯವ್ರನ್ನ ಗೆಲ್ಸಿ ಮುಂದಿನ ದಿನಗಳಲ್ಲಿ ಇದನ್ನ ನಾವು ಕೇಸನ್ನ ಖುಲಾಸೆ ಮಾಡ್ತೀರಿ, ಯಾರ್ಯಾರು ಅಪರಾಧಿಗಳಿದ್ರೋ ಅವ್ರನ್ನ ನಾವು ನಿಮ್ ಕೇಸಿಂದ ತೆಗ್ದಾಕ್ತೀರಿ ಅಂತ ಹೇಳ್ಬಿಟ್ಟು ಹೇಳಿರ್ತಕ್ಕಂಥದ್ದು. ಅವ್ರ ತಾಯಿ ಅದನ್ನ ಕ್ವಶನ್ ಮಾಡಿ ನಿಮ್ಮ ಎಮ್ ಎಲ್ ಎ ಗೆದ್ದಿದ್ದಾರೆ, ಕೇಸುಗಳು ವಾಪಸ್ ಯಾಕೆ ತಗೊಂಡಿಲ್ಲ ಅಂತ ಹೇಳಿ ಕ್ವಶನ್ ಮಾಡಿದ್ದಾರೆ. ಅದಕ್ಕೋಸ್ಕರ ನಾನು ಕೋಲಾರ ನಗರದಲ್ಲಿರ್ತಕ್ಕಂಥದ್ದು ಮತ್ತೆ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಂದು ಭಾರತೀಯರು, ನಮ್ಮ ಎಲ್ಲ ನಾನು ಪ್ರಜೆಗಳಿಗೂ ನಾನು ಕೈ ಮುಗಿದು ಕೇಳ್ಕೊಳ್ಳೋದಿಷ್ಟೇ, ನಮ್ಮಲ್ಲಿ ಇಷ್ಟೆಲ್ಲ ಒಂದು ಕಮ್ಯುನಿಟಿಯನ್ನ ಓಟ್ ಹಾಕ್ಸೋದಕ್ಕೋಸ್ಕರ ಇವತ್ತು ದೇಶ ವಿರೋಧಿ ಚಟುವಟಿಕೆಗಳನ್ನ ಮಾಡ್ತಾ ಇರ್ತಕ್ಕಂಥವ್ರಿಗೆ ಇವ್ರು ಯಾವ ರೀತಿ ರಕ್ಷಣೆ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನೀವೆಲ್ಲ ನೋಡ್ತಾ ಇದ್ದೀರಿ. ಮುಂದಿನ ದಿನಗಳಲ್ಲಿ ಇದಕ್ಕೆ ತಕ್ಕ ಉತ್ತರ ಕೊಡಬೇಕು, ನಾವೆಲ್ಲ ಒಗ್ಗಟ್ಟಾಗಬೇಕು, ಇದ್ರ ವಿರುದ್ಧವಾಗಿ ಹೋರಾಟ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ನಿಮ್ಮ ಮೂಲಕ ನಾನು ಒತ್ತಾಯ ಮಾಡ್ತೇನೆ. ಈ ಭಾರತ ದೇಶದಲ್ಲಿ ನಮ್ದು ಸ್ವಂತ ಈ ದೇಶ. ಇವತ್ತು ಯಾರು ಈ ತರ ಚಟುವಟಿಕೆಗಳು ನಡೀತಾ ಇದ್ರೆ ಅವ್ರು ಇಲ್ಲಿರ್ತಕ್ಕಂಥ ಬಾಡಿಗೆಗೆ, ಅರ್ಥ ಆಯ್ತಾ? ಬೇರೆ ದೇಶದ ಪರವಾಗಿ ಅವರು ಘೋಷಣೆಗಳು ಕೂಗ್ತಾರೆ ಅಂದ್ರೆ ಅವನು ಎಲ್ಲೇ ಕರೆದ್ರೆ ಎಲ್ಲೇ ಹೇಳಿದ್ರೆ ಅವ್ರು ಹೇಳಿದ ಜಾಗಕ್ಕೆ ನಾವು ಹೋಗೋದಕ್ಕೆ ರೆಡಿ ಇದ್ದೀರಿ. ನಾವು ನಿಮ್ ತರ ನಿಮ್ಮಂತ ದುಷ್ಟರಿಗೆ ಇಷ್ಟೊಂದು ಧೈರ್ಯ ಇರ್ಬೇಕಂದ್ರೆ ದೇಶ ಪ್ರೇಮಿಗಳಿಗೆ, ದೇಶಕ್ಕೋಸ್ಕರ ನಾವು ಪ್ರಾಣ ಕೊಡೋಕ್ಕೂ ರೆಡಿಯಾಗಿದ್ದೀರಿ. ಹಂಗಿರ್ತಕ್ಕಂಥದ್ದಂದ್ರೆ ನಿಮ್ದು ಯಾವುದೇ ಹೆದರಿಕೆ ಬೆದರಿಕೆ ನಾವು ಬೆದರಲ್ಲ. ನೀವು ಏನೇ ಸವಾಲುಗಳು ಹಾಕಿದ್ರೇನು ಅದನ್ನು ನಾವು ಎದುರಿಸೋದಕ್ಕೆ ನಾವು ರೆಡಿಯಾಗಿದ್ದೀರಿ. ನೀವೆಲ್ಲೇ ಕರೆದ್ರೂ ಅಲ್ಲಿ ಬರೋದಕ್ಕೆ ನಾವು ರೆಡಿಯಾಗಿದ್ದೀರಿ. ನೀವು ರೆಡಿಯಾಗಿದ್ದೀರಾ ಅನ್ನೋ ಲೆಕ್ಕಾಚಾರದಲ್ಲಿ ನೀವು ಇವತ್ತೇನು ತಪ್ಪುಗಳನ್ನು ಮಾಡ್ತಾ ಇದ್ದೀರಿ, ನಿಮಗೆ ಕ ಕೂಡಲೇ ನಿಮ್ಮ ಮೇಲೆ ಕೇಸ್ ಬುಕ್ ಮಾಡಿ ನಿಮ್ಮನ್ನು ಅರೆಸ್ಟ್ ಮಾಡಿಲ್ಲ ಅಂದರೆ ಮುಂದಿನ ದಿನದಲ್ಲಿ ಇದೇ ಕ್ಲಾಕ್ ಟವರಲ್ಲಿ ಹೋಗಿ ಇದೇ ಕ್ಲಾಕ್ ಟವರಲ್ಲಿ ಹೋಗಿ ನಾನು ಭಾರತ ಧ್ವಜವನ್ನು ಇಟ್ಕೊಂಡು ಈ ದೇಶದ್ರೋಹಿಗಳನ್ನ ಗಡಿಪಾರು ಮಾಡಬೇಕು ಅಂತೇಳಿ ನಾನು ಹೋರಾಟವನ್ನ ನಮ್ಮ ಎಲ್ಲ ದೇಶ ಭಕ್ತರನ್ನ ಜೊತೆಲಿ ಕರ್ಕೊಂಡೋಗಿ ಹೋರಾಟನ ಮಾಡ್ತೀನಿ. ಬಂಧನ ಆಗಿದೆ. ಅವ್ರು ಕೊಟ್ಟಿರ್ತಕ್ಕಂಥ ಹೇಳಿಕೆ ಅದು ಏನು ಎಫ್ ಎಸ್ ಎಲ್ ರಿಪೋರ್ಟ್ಗೆ ಹೋಗಿದೆ, ಅದು ಸರಿನಾ ತಪ್ಪಾ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಅದು ಸರಿಯಾಗಿದ್ರೆ ಅವ್ರು ಮಾಡಿರ್ತಕ್ಕಂಥದ್ದು ತಪ್ಪು. ಅವ್ರು ಮಾತಾಡಿದ್ರು ಯಾರೇ ಆಗಲಿ, ನಾನೇ ಆಗಲಿ, ಇನ್ನೊಬ್ಬರೇ ಆಗಲಿ, ಮತ್ತೊಬ್ಬರೇ ಆಗಲಿ, ಯಾರೇ ತಪ್ಪು ಮಾಡಿದ್ರೆ ಅದು ತಪ್ಪೇ. ಅದಕ್ಕೋಸ್ಕರ ನಾನು ಹೇಳೋದೇನೆಂದ್ರೆ ಇದನ್ನ ಬೇರೆಯವರು ಅದನ್ನ ವಾಯ್ಸನ್ನ ನೋಡಿ ಅದನ್ನ ಚೆಕ್ ಮಾಡಿ ಎಫ್ ಎಸ್ ಎಲ್ ರಿಪೋರ್ಟಲ್ಲಿ ಅದು ತನಿಖೆ ಬಂದಿದ್ದಾದ ತಕ್ಷಣ ಮುನಿರತ್ನ ಮಾಡಿರೋ ತಪ್ಪೆ, ನಾನು ಮಾಡಿರೋ ತಪ್ಪೆ, ಇನ್ನೊಬ್ರು ಮಾಡಿರೋ ತಪ್ಪೆ, ಒಂದು ಜನಾಂಗದ ವಿರುದ್ಧವಾಗಿ ಒಂದು ವ್ಯಕ್ತಿ ವಿರುದ್ಧವಾಗಿ ಏನೇ ಇದ್ರೂ ಕರೆದು ಅವ್ರದ್ದು ಏನೋ ವ್ಯವಹಾರ ಇದ್ರೂ ಮಾತಾಡ್ಬೇಕೇ ವಿನಃ ಈ ರೀತಿ ಆ ಕಮ್ಯುನಿಟಿಗಳನ್ನ, ಆ ಹೆಣ್ಮಕ್ಳನ್ನ, ತಾಯಿನ ಆ ಈ ರೀತಿ ಅವಾಚ್ಯ ಶಬ್ದಗಳಿಂದ ಬೈಯೋದು ಅದು ಯಾರೂ ಕೂಡ ಇದನ್ನ ಸಹಿಸಲ್ಲ. ಈ ತರ ಅವರು ತಪ್ಪು ಮಾಡಿದ್ದೆ ಆದ್ರೆ ಅವ್ರ ಕಾನೂನು ರೀತಿಯಲ್ಲಿ ಏನ್ ಶಿಕ್ಷೆ ಆಗ್ಬೇಕು ಅದಕ್ಕೆ ನಾವು ನಮ್ಮ ಈಗ ಕಾಂಗ್ರೆಸ್ ಪಕ್ಷ ದೇಶದ ದೇಶದ ರಾಜಕಾರಣನೂ ಮಾಡ್ತಾ ಇದೆ, ಜೊತೆಯಲ್ಲಿ ದೇಶ ವಿರೋಧಿ ಚಟುವಟಿಕೆಗಳು ಮಾಡೋರ್ಕ ಕುಮ್ಮಕ್ಕು ಕೊಡ್ತಾ ಇದೆ. ಅದಕ್ಕೆ ಉದಾಹರಣೆನೇ ನಾಗಮಂಗಲ, ನಮ್ಮ ಭಟ್ಕಳ, ನಮ್ಮ ಕೋಲಾರ, ಇದನ್ನೆಲ್ಲ ನೀವೆಲ್ಲ ನೋಡ್ತಾ ಇದ್ರಿ. ಚಿಕ್ಕ ವಯಸ್ಸಿಂದ ನೀವು ಕೋಲಾರಲ್ಲಿ ನೋಡ್ತಾ ಇದ್ದೀರಿ. ಈ ರೀತಿ ಇರ್ತಕ್ಕಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರ ಈ ಕರ್ನಾಟಕ ರಾಜ್ಯದಲ್ಲಿ ಒಂದು ದಿನನೂ ಅಧಿಕಾರದಲ್ಲಿ ಇರೋದಕ್ಕೆ ನಾಲಾಯಕ್ ಆಗದೆ ಇದೆ. ಇವತ್ತು ಅಧಿಕಾರಿಗಳೆಲ್ಲ ಕೈ ಕಟ್ಟಿ ಕೂತಿದ್ದಾರೆ. ನಾನೇನಾರು ಆಕ್ಷನ್ ತಗೊಂಡ್ರೆ ನನ್ನೆಲ್ಲಿಗೆ ಟ್ರಾನ್ಸ್ಫರ್ ಮಾಡ್ತಾರೋ ಅನ್ನೋ ಮಟ್ಟಕ್ಕೆ ಇವತ್ತು ಭಯಭೀತರಾಗಿ ಪೊಲೀಸ್ ಅಧಿಕಾರಿಗಳಿಗೂ ರಕ್ಷಣೆ ಇಲ್ಲದೆ ಯಾವುದೇ ಒಂದು ಜಾಗಕ್ಕೆ ಟ್ರಾನ್ಸ್ಫರ್ ಮಾಡಿಸ್ಬೇಕಂದ್ರೇನು ಇನ್ನೂ ಮೂವತ್ತು ನಲ್ವತ್ತು ಲಕ್ಷ ಐವತ್ತು ಲಕ್ಷ ಕೊಡಬೇಕಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಅವತ್ತು ಇವತ್ತು ಕೈ ಇದ್ದು ಕಣ್ಣಿದ್ದು ಕುಡ್ತರ, ಕಿವಿದ್ದು ಕಿವುಡ್ತರ, ಬಾಯಿದ್ದು ಮೂಗುರ ಥರ ಇವತ್ತು ಮೂಕ ಪ್ರೇಕ್ಷಕರ ರೀತಿಯಲ್ಲಿ ಪೊಲೀಸರ ಮೇಲೆ ಹಲ್ಲೆ ಮಾಡಕ್ ಹೋದ್ರೇನು ಇವತ್ತು ಸುಮ್ಮನೆ ಇರ್ತಕ್ಕಂಥ ಸಂದರ್ಭವನ್ನು ನಾವು ನೋಡ್ತಾ ಇದ್ದೀವಿ.
ಸ್ಟಾರ್ಟಿಂಗ್ ಪಬ್ಲಿಕ್ ಟಿವಿ ಹತ್ತನೇ ತಂದಿದ್ದು ಕೋಲಾರ್ಗೆ. ಸ್ಟಾರ್ಟಿಂಗ್ ಪಬ್ಲಿಕ್ ಟಿವಿ ಹತ್ತನೇ ತಂದಿದ್ದು ಕೋಲಾರಿಗೆ. ಸ್ಟಾರ್ಟಿಂಗ್ ಪಬ್ಲಿಕ್ ಟಿವಿ ರಿಪೋರ್ಟರ್.